ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Withdraw ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಓಲ್ಡ್ ವೆಬ್ಸೈಟಲ್ಲಿ Withdraw ಮಾಡಿದರೂ ಕೂಡ ನಮಗೆ ಅಮೌಂಟ್ ಬಂದಿಲ್ಲ ಮೇಡಮ್, ಒಂದು ತಿಂಗಳಾಯಿತು, 15 ದಿನ ಆಯಿತು, 20 ದಿನ ಆಯಿತು ಅಂತ ತುಂಬ ಜನ ನನಗೆ ಕಾಲ್ ಮಾಡಿದ್ದೀರಾ, ಮೆಸೇಜ್ ಮಾಡಿದ್ದೀರಾ. ಖಂಡಿತ ಫ್ರೆಂಡ್ಸ್, ಡಿಲೇ ಆಗಿದೆ, ಇಲ್ಲ ಅಂತ ಹೇಳೋಲ್ಲ. ಕಾರಣ ಇಷ್ಟೇ, ಕೆಲವು ಬ್ಯಾಂಕ್ಗಳು ಮಿನಿಮಮ್ ಅಮೌಂಟ್ ಅಂತ ಕೊಡ್ತಾ ಇದ್ದಾರಂತೆ. ಸೊ ಆ ಅಮೌಂಟಲ್ಲಿ ಪ್ರತಿಯೊಬ್ಬರಿಗೂ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್, ಹೀಗಾಗಿ ನಿಮಗೆ ಡಿಲೇ ಆಗ್ತಾ ಇದೆ. ಸೊ ಇನ್ನು ಒಂದು ತಿಂಗಳ 2 ತಿಂಗಳ ಮಿನಿಮಮ್ ಅಂತೂ ನೀವು ಕಾಯಲೇಬೇಕು ಫ್ರೆಂಡ್ಸ್, ಬೇರೆ ಆಪ್ಷನ್ ಇಲ್ಲ. ಈಗ ಬ್ಯಾಂಕ್ನವರೇ ಮಿನಿಮಮ್ ಇಷ್ಟೇ ಅಮೌಂಟ್ ನಾವು ಕೊಡೋದು, ಅದರಲ್ಲೇ ನೀವು ಕೊಡಿ ಅಂದರೆ ಕಂಪ್ನಿಯವರು ಏನೂ ಮಾಡೋಕ್ಕಾಗೋದಿಲ್ಲ. ಓಕೆ, ಸೊ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಸ್ವಲ್ಪ ವೇಟ್ ಮಾಡಿ, ಅಮೌಂಟ್ ಅಂತೂ ಕೊಟ್ಟೇ ಕೊಡ್ತಾರೆ ಫ್ರೆಂಡ್ಸ್. ಓಕೆ, ಕಂಪನಿ ಇಲ್ಲಿವರೆಗೂ ಯಾರಿಗೂ ಮೋಸ ಮಾಡಿಲ್ಲ. ಓಕೆ, ಕಂಪನಿ ಮೋಸ ಮಾಡೋದೇ ಆಗಿದ್ದರೆ ನಿಮಗೆ ಟಾಪಪ್ಪಲ್ಲಿ $16 ಕೊಡ್ತಾ ಇರಲಿಲ್ಲ, ಮತ್ತು ಕಂಪನಿ ಕಂಟಿನ್ಯೂ ಮಾಡ್ತಾನೂ ಇರಲಿಲ್ಲ. ಅಥವಾ ವೆಬ್ಸೈಟನ್ನು, ಹೊಸ ವೆಬ್ಸೈಟನ್ನು ರೆಡಿ ಮಾಡಲಿಕ್ಕೆ ಮಿನಿಮಮ್ 3 to 5 months ಬೇಕು. ಅವರು ಶಟ್ ಡೌನ್ ಮಾಡಿಬಿಟ್ಟು ಮಾಡಲೂ ಇಲ್ಲ, ಕಂಪನಿ ಕ್ಲೋಸ್ ಮಾಡಿಬಿಟ್ಟು ಮಾಡ್ಬೋದಾಗಿತ್ತು, ಆ ಥರನೂ ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಕಾರಣ ಇಷ್ಟೇ, ಕಸ್ಟಮರ್ಸಿಗೆ ತೊಂದರೆ ಆಗಬಾರ್ದು ಅಂತ ಅವರು ಕೂಡ ತುಂಬಾ ಎಫರ್ಟ್ ಹಾಕಿ ಅವರು ಹಗಲು ರಾತ್ರಿ ವೆಬ್ಸೈಟನ್ನು ರೆಡಿ ಮಾಡ್ತಾ ಇದ್ದಾರೆ ನಿಮಗೋಸ್ಕರ. ಓಕೆ, ಸೊ ಎಷ್ಟು ಸಾಧ್ಯನೋ ಅಷ್ಟು ಕಸ್ಟಮರ್ಸಿಗೆ ನಾವು ದುಡಿಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ನಲ್ಲಿ ಅವರು ಕೂಡ ಇದ್ದಾರೆ. ಡೈಲಿ ನಮಗೆ ಟಾಸ್ಕ್ ಅಲ್ದೇ ಮೊಬೈಲಲ್ಲಿ ನಾವು ಬೇಕಾದಷ್ಟು ಆಪ್ಷನ್ಸನ್ನು ಕೊಡ್ತಾ ಇದ್ದೀವಿ, ಆ ಥರನೂ ನೀವು ದುಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಆದರೆ ಗೊತ್ತಿಲ್ಲ ಯಾವ ಥರ ಕೊಡ್ತಾ ಇದ್ದಾರೆ ಅಂತ. ಇನ್ನೇನು ಲಾಂಚ್ ಆಗುತ್ತೆ ಫ್ರೆಂಡ್ಸ್, ಇನ್ನು ಒಂದು ವಾರದಲ್ಲೇ ಲಾಂಚ್ ಆಗತ್ತೆ ಅಂತ ಹೇಳಿದ್ದಾರೆ. ಕಾದು ನೋಡೋಣ, ಸ್ವಲ್ಪ ನಾವು ವೇಟ್ ಮಾಡೋಣ, ಯಾವ್ಯಾವ ಥರ ಅವರು ನಮಗೆ ಆಪ್ಷನ್ಸ್ ಕೊಡ್ತಾ ಇದ್ದಾರೆ ನಾವು ಹಣನ ಸಂಪಾದನೆ ಮಾಡಲಿಕ್ಕೆ ಅನ್ನೋದನ್ನು ನೋಡೋಣ. ಅದಲ್ಲದೆ ಗೇಮ್ ಕೂಡ ಆಡಿಬಿಟ್ಟು ನೀವು ಅಮೌಂಟನ್ನು ಮಾಡ್ಬೋದು ಅಂತಲೂ ಹೇಳ್ತಾ ಇದ್ದಾರೆ. 1000 ಗಂಟ್ಲಿ ನಿಮಗೆ ಬೆನಿಫಿಟ್ ಕೂಡ ಇದೆ ಗೇಮ್ ಆಡೋದ್ರಲ್ಲಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಫ್ರೆಂಡ್ಸ್, ಯಾವ ಥರ ಗೇಮ್ ಆಡಿದರೆ, ಯಾವ ಥರ ಪಾಯಿಂಟ್ಸ್ ಮಾಡಿದರೆ ನಮಗೆ ಅವರು ಅಮೌಂಟ್ ಕೊಡ್ತಾರೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಕಂಪನಿಯವರು ತುಂಬಾ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಕಸ್ಟಮರ್ಸಿಗೆ. ನೀವು ಯಾವ ಥರ ಬೇಕೋ ಆ ಥರ ನೀವು ಹಣವನ್ನು ಸಂಪಾದನೆ ಮಾಡ್ಕೊಳ್ಳಿ ಅಂತ ಆಪ್ಷನ್ಸನ್ನು ಕೊಡ್ತಾ ಇದ್ದಾರೆ. ನಾವು ಸ್ವಲ್ಪ ಡಿಲೇ ಮಾಡೋಣ, ವೇಟ್ ಮಾಡೋಣ. ಓಕೆ, ಸೊ ಅವರು ಕೂಡ ವೆಬ್ಸೈಟನ್ನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಪೇಜಸ್ ಕೆಲವು ಅಂಡರ್ ಕನ್ಸ್ಟ್ರಕ್ಷನಲ್ಲಿ ಇರ್ತವೆ. ಸೊ ಹೀಗಾಗಿ ಕೆಲವೊಂದು ಪ್ರಾಬ್ಲಮ್ ಕೂಡ ನಿಮ್ಗೆ ಆಗಿರ್ಬೋದು. ಒಂದು ವೇಳೆ ನಿಮಗೆ ಓಲ್ಡ್ ವೆಬ್ಸೈಟಲ್ಲಿ ಏನಾದರೂ ಅಮೌಂಟ್ ಬರದೇ ಇದ್ದರೆ ಜಸ್ಟ್ osmsupport.comಗೆ ಕಂಪ್ಲೇಂಟ್ ಮಾಡ್ತಾ ಇರಿ. ಓಕೆ, ಸೊ ಗೊತ್ತಿಲ್ಲ, ಕೆಲವೊಂದು ಸಲ ಮಿಸ್ ಆಗಿದ್ರೂ ಆಗ್ಬೋದು, ಪೇಜ್ ಅಂಡರ್ ಕನ್ಸ್ಟ್ರಕ್ಷನಲ್ಲಿ ಇರೋದ್ರಿಂದ ಆ ಮೆಸೇಜ್ ಅವ್ರಿಗೆ ಹೋಗದೇನೂ ಇರ್ಬೋದು. ನಿಮ್ಮ ಮೇಲಿಗೆ ಅವ್ರ ಕಡೆಯಿಂದ ಮೆಸೇಜ್ ಬರೋವರೆಗೂ ಹಾಗೆ ನೀವು ಕಂಪ್ಲೇಂಟ್ ಮಾಡ್ತಾ ಇರಿ. ಓಕೆ, ಒಂದು ವಾರದಲ್ಲಿ 2 ಸಲ ಮಾಡಿ ನೋಡೋಣ. ಓಕೆ, ಸೊ ಅವ್ರು ರಿಪ್ಲೈ ಕೊಟ್ಟರೆ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. Okay friends, ನೆಕ್ಸ್ಟು ಈಗ OSM ಅಲ್ಲಿ ನಾವು ಅಂದರೆ ಹೊಸ ಪ್ಲ್ಯಾನಲ್ಲಿ Withdraw ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಫಸ್ಟು ನಿಮಗೆ ನಾನು CoinSwitch ಇನ್ಸ್ಟಾಲ್ ಮಾಡಿ ಅಂತ ಹೇಳಿದ್ದೆ. ಸೊ ಎಲ್ಲರೂ ಮಾಡ್ಕೊಂಡಿದ್ದೀರಾ? ಓಕೆ, ಇನ್ನು ಬೇರೆಯವರು ಅಷ್ಟೇ, ಎಲ್ಲರೂ CoinSwitch ಫಸ್ಟ್ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ CoinSwitch ಇನ್ಸ್ಟಾಲ್ ಮಾಡಿದ ತಕ್ಷಣ KYC updation ಕೂಡ ಇರುತ್ತೆ. ಓಕೆ, KYC verification ಕೂಡ ಆಗಬೇಕಾಗತ್ತೆ. ನೀವು ಅದನ್ನು ಕೂಡ ವೆರಿಫೈ ಮಾಡ್ಕೋಬೇಕು ಫಸ್ಟ್ ಸ್ಟೆಪ್ಪು. ಸೊ ನೆಕ್ಸ್ಟ್ ಅದಾದ ತಕ್ಷಣವೇ ನೀವು ಇಲ್ಲಿ ಮಾರ್ಕೆಟ್ಸ್ ಅಂತ ಇದೆ, ನಾನು ಸರ್ಕಲಲ್ಲಿ ಮಾರ್ಕ್ ಮಾಡಿದ್ದೀನಿ ಕೆಳಗಡೆ ಡೌನಲ್ಲಿ, ಅದನ್ನು ನೀವು ಕ್ಲಿಕ್ ಮಾಡಿ ಮಾರ್ಕೆಟ್ಸ್ ಅಂತ. ಮತ್ತು ಟ್ರಾನಿಗೆ ಹೋಗಿ, ಓಕೆ, ಟ್ರಾನನ್ನು ಕ್ಲಿಕ್ ಮಾಡಿ. ಓಕೆ, ಸೊ Tron ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ರೈಟ್ ಸೈಡಲ್ಲಿ ಸರ್ಕಲ್ ಹಾಕಿ ಯಾರೋ ಮಾರ್ಕ್ ಹಾಕಿದ್ದೀನಿ, ಅದನ್ನು ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಅದನ್ನು ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಇಲ್ಲಿ ಅಡ್ರೆಸ್ ಬರುತ್ತೆ, Tron ಅಡ್ರೆಸ್ ಅಂತ ಬರುತ್ತೆ. ಓಕೆ, ಸೊ ಅದನ್ನು ಜಸ್ಟ್ ಕ್ಲಿಕ್ ಮಾಡಿ ಸಾಕು. ಅಲ್ಲಿ ಕಾಪಿ ಟು ಕ್ಲಿಪ್ ಬೋರ್ಡ್ ಅಂತ ಬರುತ್ತೆ, ಆ ಥರ ಬರಬೇಕು. ಓಕೆ, ಕಾಪಿ ಟು ಕ್ಲಿಪ್ ಬೋರ್ಡ್ ಅಂತ ಬರಬೇಕು. ಜಸ್ಟ್ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅದು ಬರುತ್ತೆ. ಸೊ ಇದರ ಅರ್ಥ ಈಗ ನೀವು ಅದನ್ನು ಕಾಪಿ ಮಾಡ್ಕೊಂಡಿದ್ದೀರಾ ಅಂತ. ಸೊ ಅದನ್ನು ಎಲ್ಲಿ ಪೇಸ್ಟ್ ಮಾಡಬೇಕು ಅನ್ನೋದನ್ನು ನೋಡೋಣ. ಸೊ ಫಸ್ಟ್ ವೆಬ್ಸೈಟಿಗೆ ಹೋಗಿ, ವೆಬ್ಸೈಟಿಗೆ ಹೋದ ತಕ್ಷಣವೇ ಸೆಟ್ಟಿಂಗ್ಸ್ ಹೋಗಿ, ಲೆಫ್ಟ್ ಸೈಡಲ್ಲಿ ಲಾಸ್ಟಿಗೆ ಇರುತ್ತೆ ನೋಡಿ ಸೆಟ್ಟಿಂಗ್ಸು, ಅಲ್ಲಿ ಹೋಗಿ ಪ್ರೊಫೈಲನ್ನು ಕ್ಲಿಕ್ ಮಾಡಿ. ಆ ಪ್ರೊಫೈಲಲ್ಲಿ ಕೆಲವೊಂದು ಎಂಟರ್ ಮಾಡೋದಿದೆ, ನಿಮ್ಮದು ಮೆಂಬರ್ ID ಡಿಫಾಲ್ಟಾಗಿ ಬರುತ್ತೆ, email ID, full name, gender, city, country, mobile number, date of birth, TRX address ಅಂತ ಇದೆ. ಅದನ್ನೆಲ್ಲ ಫಿಲ್ ಮಾಡಿ. TRX address ಅಂತ ಇದೆ ಅಲ್ವಾ, ಅಲ್ಲಿ ನೀವು ಅಲ್ಲಿ ಕಾಪಿ ಮಾಡಿದ್ರಲ್ವಾ ನೀವು Tron ಅಡ್ರೆಸ್ಸನ್ನು, ಅದು ಇಲ್ಲಿ ಪೇಸ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಪೇಸ್ಟ್ ಮಾಡಿದ ತಕ್ಷಣ ಸೇವ್ ಇನ್ಫೋ ಅಂತ ಕ್ಲಿಕ್ ಮಾಡಿ. ಓಕೆ, ಇದು ಫಸ್ಟ್ ಸ್ಟೆಪ್ಪು. ಓಕೆ, ಫಸ್ಟು ನಿಮ್ಮ ಪ್ರೊಫೈಲನ್ನು ಕರೆಕ್ಟಾಗಿ ಇನ್ಫಾರ್ಮೇಷನು ಡೀಟೇಲ್ಸನ್ನು ಎಂಟರ್ ಮಾಡ್ಕೊಳ್ಳಿ. ಸೇವ್ ಇನ್ಫೋ ಮಾಡಿದ ತಕ್ಷಣ ನಿಮ್ಮ ಪ್ರೊಫೈಲ್ ಕಂಪ್ಲೀಟಾಗಿ ಎಲ್ಲದು ಎಂಟರ್ ಆಗಿದೆ ಅಂತ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ Withdraw ಕ್ಲಿಕ್ ಮಾಡಿ. ಓಕೆ, ನೆಕ್ಸ್ಟ್ Withdraw ಕ್ಲಿಕ್ ಮಾಡಿ, ಸೆಂಡ್ OTP ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡಿದ ತಕ್ಷಣ ಒಂದು ಪೇಜ್ ಬರುತ್ತೆ, ಈ ಥರ ಪೇಜ್ ಇರುತ್ತೆ. ಓಕೆ ಫ್ರೆಂಡ್ಸ್, ಸೊ ಅಲ್ಲಿ Tron ಅಡ್ರೆಸ್ ಕಾಪಿ ಮಾಡಿದ್ರಲ್ವಾ, ಅದೇ Tron ಅಡ್ರೆಸ್ಸೇ ಇಲ್ಲಿ ನೀವು ಸೇವ್ ಮಾಡಬೇಕು, ಸಾರಿ ಪೇಸ್ಟ್ ಮಾಡಬೇಕು. ಓಕೆ, Tron ಅಡ್ರೆಸ್ಸನ್ನು ಪೇಸ್ಟ್ ಮಾಡಿ.
ಮಾಡಿದ ಮೇಲೆ ಅಮೌಂಟ್, ಎಂಟರ್ ಅಮೌಂಟ್ ಅಂತ ಇದೆ. ಇಲ್ಲಿ ಕಂಪ್ನಿಯವರು ಮಿನಿಮಮ್ $10 ಮಾತ್ರ ಇದ್ದರೆ ನೀವು Withdraw ಮಾಡಿ ಅಂತ ಹೇಳಿದೆ. $10 ಮೇಲೆ, 10 ಅಥವಾ 10 ಮೇಲೆ, 10 ಅಥವಾ 10 ಮೇಲೆ ಡಾಲರ್ ಇದ್ದವರು ಮಾತ್ರ ಇಲ್ಲಿ Withdraw ಮಾಡಲಿಕ್ಕೆ ನಿಮಗೆ ಬರೋದು, ಇಲ್ಲಾಂದರೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅಮೌಂಟ್ ಜಾಗದಲ್ಲಿ ನೀವು 10, 11, 12, 13, 15, 20 ಈ ಥರ ನಂಬರ್ ಬರೀರಿ. ಓಕೆ, ಸೊ ನಿಮ್ಮದು ಇನ್ಕಮ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೋಡಿ ಅದ್ರ ಮೇಲೆ ನೀವು ಇಲ್ಲಿ ಅಮೌಂಟನ್ನು ಬರೀರಿ. ಓಕೆ, ನೆಕ್ಸ್ಟ್ your OTP ಅಂತ ಇದೆ. 3637365 ಅಂತ ಒಂದು ನಂಬರ್ ಇದೆ. ಸೊ ಅದೇ ಥರ ನಿಮಗೊಂದು ನಂಬರ್ ಬಂದಿರುತ್ತೆ. ಅದೇ ನಂಬರನ್ನು ನೀವು ಕೆಳಗಡೆ ಎಂಟರ್ ಮಾಡಿ, ಎಂಟರ್ OTP ಅಂತ ಅಲ್ಲಿ ಟೈಪ್ ಮಾಡಿ. ಓಕೆ, ಮಾಡಿಬಿಟ್ಟು ಸಬ್ಮಿಟ್ ಮಾಡಿ. ಓಕೆ ಫ್ರೆಂಡ್ಸ್, ಅಷ್ಟೇ ನಿಮ್ಮ ಕೆಲಸ ಇರೋದು. Withdraw ಸಿಂಪಲ್ ಆಗಿದೆ. ಜಸ್ಟ್ CoinSwitch ಆ್ಯಪನ್ನು ಓಪನ್ ಮಾಡಬೇಕು, ಮಾರ್ಕೆಟಿಗೆ ಹೋಗಬೇಕು, Tron ಕ್ಲಿಕ್ ಮಾಡಬೇಕು, ಅಲ್ಲಿ ಅಡ್ರೆಸ್ಸನ್ನು ಕ್ಲಿಕ್ ಮಾಡಬೇಕು, ಲಿಂಕನ್ನು ಕಾಪಿ ಮಾಡಬೇಕು. ಇಲ್ಲಿ ಎರಡು ಕಡೆ ಪ್ರೊಫೈಲಲ್ಲಿ ಪೇಸ್ಟ್ ಮಾಡಬೇಕು, ವಿಡ್ರಾದಲ್ಲಿ ಪೇಸ್ಟ್ ಮಾಡಬೇಕು, ಅಷ್ಟೇ ಫ್ರೆಂಡ್ಸ್. ಓಕೆ, ಸಬ್ಮಿಟ್ ಮಾಡಬೇಕು. ನೆಕ್ಸ್ಟ್ ವಿಡ್ರಾದಲ್ಲಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ತಕ್ಷಣ ನಿಮಗೆ "Withdrawal has been placed successfully" ಅಂತ ಬರುತ್ತೆ. ಓಕೆ, ಓಕೆ ಅಂತ ಮಾಡಿ. ಸೊ Tron ಅಡ್ರೆಸ್ಸನ್ನು ನೀವು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ ಫ್ರೆಂಡ್ಸ್. ನಿಮ್ಮ ವೆಬ್ಸೈಟ್ ಯೂಸರ್ ನೇಮ್, ಪಾಸ್ವರ್ಡ್ ಯಾರಿಗೂ ಕೊಡಬೇಡಿ. ಒಂದು ವೇಳೆ ನಿಮಗೆ ನಂಬಿಕೆ ಇರೋ ಪರ್ಸನ್ನಿಗೆ ಕೊಟ್ಟರೆ ಓಕೆ, ನಂಬಿಕೆ ಇಲ್ಲದೆ ಇರೋ ಪರ್ಸನಿಗೆ ಮಾತ್ರ ದಯವಿಟ್ಟು ಕೊಡಬೇಡಿ. ಯಾಕೆಂದರೆ ನಿಮ್ಮ ವೆಬ್ಸೈಟಲ್ಲಿ ಅವರು ನಿಮ್ಮ Tron ಅಡ್ರೆಸ್ಸನ್ನು ಹಾಕ್ಕೊಂಡು Withdraw ಮಾಡ್ಕೊಳೋ ಚಾನ್ಸಸ್ಸು ಇದೆ. ಸೊ ಅದಕ್ಕೋಸ್ಕರ ನಿಮ್ಮ ವೆಬ್ಸೈಟು ಯೂಸರ್ ನೇಮ್, ಪಾಸ್ವರ್ಡನ್ನು ನೀವು ಸೇಫಾಗಿ ಇಟ್ಕೊಳ್ಳಿ. ಆದಷ್ಟು ಆಗಾಗ ಪಾಸ್ವರ್ಡನ್ನು ಚೇಂಜ್ ಮಾಡ್ತಾ ಇರಿ. ಓಕೆ ಫ್ರೆಂಡ್ಸ್, ಇದು ನಿಮ್ಮ ಸೇಫ್ಟಿಗೋಸ್ಕರ ಹೇಳ್ತಾ ಇದ್ದೀನಿ. ಓಕೆ, ಸೊ ಯಾವುದೇ ಕಾರಣಕ್ಕೂ ಪಾಸ್ವರ್ಡನ್ನು ಶೇರ್ ಮಾಡ್ಕೋಬೇಡಿ, ಎಲ್ಲೂ ಟೈಪ್ ಮಾಡಿ ಇಟ್ಕೋಬೇಡಿ. ಓಕೆ, ಸೊ ಕೇರ್ಫುಲ್ಲಾಗಿ ಇಟ್ಕೊಳ್ಳಿ. ಓಕೆ, ಸೊ Withdraw ಮಾಡೋದು ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಇನ್ನೇನು ಡೌಟ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಇನ್ನೊಂದು ಸಲ ನಾನು ಬ್ರೀಫಾಗಿ ಹೇಳ್ತೀನಿ. ಜಸ್ಟ್ ಕಾಯಿನ್ ಸ್ವಿಚ್ಚನ್ನು ಇನ್ಸ್ಟಾಲ್ ಮಾಡಬೇಕು, KYC update ಮಾಡಬೇಕು. ನೆಕ್ಸ್ಟು ಟ್ರಾನಲ್ಲಿ ಕ್ಲಿಕ್ ಮಾಡಿಬಿಟ್ಟು Tron ಅಡ್ರೆಸ್ಸನ್ನು ಕೆಳಗಡೆ ಇರುತ್ತೆ, ಅದು ಜಸ್ಟ್ ಲಿಂಕನ್ನು ಕಾಪಿ ಮಾಡಬೇಕು. ಪ್ರೊಫೈಲಿಗೆ ಹೋಗ್ಬಿಟ್ಟು Tron ಅಡ್ರೆಸ್ಸನ್ನು ಪೇಸ್ಟ್ ಮಾಡಬೇಕು, Withdraw ಕ್ಲಿಕ್ ಮಾಡಬೇಕು, ಅಲ್ಲಿ Tron ಅಡ್ರೆಸ್ಸನ್ನು ಪೇಸ್ಟ್ ಮಾಡಬೇಕು. ಓಕೆ, ಎರಡು ಹತ್ರ ನೀವು Tron ಅಡ್ರೆಸ್ಸನ್ನು ಪೇಸ್ಟ್ ಮಾಡಿದರೆ ಮುಗೀತು ಫ್ರೆಂಡ್ಸ್. ನೆಕ್ಸ್ಟ್ ಸಬ್ಮಿಟ್ ಮಾಡಿದರೆ ಆಯಿತು, ನಿಮ್ಮದು Withdraw ಆದಂಗೆ. ಓಕೆ ಫ್ರೆಂಡ್ಸ್, ಆದರೆ Withdraw ಮಾಡಬೇಕು ಅಂದರೆ ಮಿನಿಮಮ್ $10 ನಿಮ್ಮ ಇನ್ಕಮ್ ಬ್ಯಾಲೆನ್ಸಲ್ಲಿ ಇರಲೇಬೇಕು. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಇನ್ನು ನನ್ನ ಚಾನಲ್ಸ್ ನಿಮಗೇನಾದರೂ ಇನ್ಫಾರ್ಮೇಟಿವ್ ಇದೆ ಅಂತ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಓಕೆ, ಸೊ ನಿಮಗೇನೇ ಡೌಟ್ಸ್ ಇದ್ದರೆ ನನ್ನ ವಾಟ್ಸಪ್ಪಿಗೆ ವಾಯ್ಸ್ ರೆಕಾರ್ಡನ್ನು ಹಾಕಿ, ಇಲ್ಲ ಮೆಸೇಜ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಆದರೂ ಮಾಡಿ. ಓಕೆ ಫ್ರೆಂಡ್ಸ್, ಸೊ ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ನಿಮಗೆ ನಾನು ಏನೇ ವಿಡಿಯೋ ಮಾಡಿದ್ರೂ ನಿಮಗೆ ಆಟೋಮೆಟಿಕ್ಕಾಗಿ ಬರುತ್ತೆ. ಓಕೆ, ಸೊ ಇನ್ನು ನಿಮಗೇನೇ ಡೌಟ್ ಇದ್ದರೂ ಕೂಡ ನನಗೆ ಮೆಸೇಜ್ ಮಾಡಿ. ಇನ್ನು ಓಲ್ಡ್ ವೆಬ್ಸೈಟಲ್ಲಿ ಅಮೌಂಟ್ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಇನ್ನು ನೀವು $32 ತುಂಬ ಚೆನ್ನಾಗಿ ಅಮೌಂಟನ್ನು ಮಾಡ್ಬೋದು. ಸ್ವಲ್ಪ ಫೀಸ್ ಜಾಸ್ತಿ ಆಗ್ಬೋದು ಅಷ್ಟೇ ಫ್ರೆಂಡ್ಸ್. ಓಕೆ, 1200 ಅಲ್ಲಿ ಇತ್ತು, ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಹೀಗಾಗಿ ನಿಮಗೆ ತೊಂದರೆ ಆಗ್ಬೋದು. ಹಾಗಂತೇಳಿ ನೀವು ದುಡಿಯೋದೇ ಬಿಡೋದು ಪ್ರಾಬ್ಲಮ್ ಆಗ್ಬೋದು. ಯಾಕಂದರೆ ಇದು ಟ್ರಸ್ಟೆಡ್ ಕಂಪ್ನಿ Osmose Technology, ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಟ್ಟಿದೆ ನಮಗೆ. ಪರ್ ಡೇ 33 ಅಲ್ಲದೆ ಇನ್ನು ಗೇಮ್ಸ್ ಆಡಿಬಿಟ್ಟು ಆಮೇಲೆ ಇನ್ನೂ ಮೊಬೈಲಲ್ಲಿ ಬೇರೆ ಬೇರೆ ಆಪ್ಷನ್ಸು ಕೂಡ ಕೊಡ್ತಾ ಇದ್ದಾರಂತೆ. ಅದು ಯಾವ ಥರ ಏನು ಅಂತೇಳಿ ನೆಕ್ಸ್ಟ್ ವೀಕಲ್ಲಿ ಅವರು ಡಿಸ್ಪ್ಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದರಿಂದನೂ ನೀವು ಅಮೌಂಟನ್ನು ಮಾಡ್ಬೋದು. ಸೊ ಆದಷ್ಟು $32 ಸ್ವಿಚ್ ID ಮಾಡ್ಕೊಳ್ಳಿ. ಸೊ ಅಲ್ಲೂ ಕೂಡ ನೀವು ಅಮೌಂಟನ್ನು ಮಾಡ್ಬೋದು. ಆದರೆ ಕೆಲವರು ಸ್ವಿಚ್ ID ಮಾಡಿದ ತಕ್ಷಣವೇ ನಾವು ಆ್ಯಕ್ಟಿವೇಶನ್ ಆಗಿದ್ದೀವಿ ಅಂತ ಅಂದ್ಕೊಂಡಿದ್ದಾರೆ. ಇಲ್ಲ ಫ್ರೆಂಡ್ಸ್, ಆ ಥರ ಅಲ್ಲ. ಅದು just transfer and switch ID ಮಾಡಿದ ತಕ್ಷಣವೇ ನೀವು ಟಾಪಪ್ಪಲ್ಲಿ $16, OSM ಅಲ್ಲಿ $16 ಇರಬೇಕಾಗತ್ತೆ. ಸೊ ನಿಮ್ಮ OSM ಅಲ್ಲಿ ಏನಾದರೂ ಮಿನಿಮಮ್ ನಿಮ್ಮದು 2, 3, 4, 5 ಈ ಥರ ಡಾಲರ್ ಇದ್ದರೆ ಇನ್ನು 16ಕ್ಕೆ ಎಷ್ಟು ಕಡಿಮೆ ಇದೆ ಅಂತ ನೋಡಿಬಿಟ್ಟು ಉಳಿದಿದ್ದ ಡಾಲರನ್ನು ಹಾಕಿಬಿಟ್ಟು ಆ್ಯಕ್ಟಿವೇಶನ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಓಕೆ, ಸೊ ಆವಾಗ ನಿಮಗೆ ಆ್ಯಕ್ಟಿವೇಶನ್ ಆದಂಗೆ ಅದು ಜಸ್ಟ್ ಸ್ವಿಚ್ ID ಮಾಡಿದ ತಕ್ಷಣ ಅದು ಆ್ಯಕ್ಟಿವೇಶನ್ ಆದಂಗಲ್ಲ. ಓಕೆ ಫ್ರೆಂಡ್ಸ್, ಸೊ ನಿಮಗೆ ಗೊತ್ತಿರೋರ ಹತ್ರ ಫೋನ್ ಮಾಡಿಬಿಟ್ಟು ಕೇಳಿ ತಿಳ್ಕೊಂಡು ಆ್ಯಕ್ಟಿವೇಶನನ್ನು ಮಾಡ್ಕೊಳ್ಳಿ. ಓಕೆ, ಸೊ ಇನ್ನು ನಿಮ್ಮ ಫ್ಯೂಚರಲ್ಲಿ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ ಫ್ರೆಂಡ್ಸ್. ಎಲ್ರಿಗೂ all the best friends. Okay, thank you.